ಆದ್ರೆ ನನ್ ತಂಗಿ ಜೀವ ತಗೊಳ್ಳೋ ತನಕ ಬರ್ತೀಯ ಅಂತ ಅನ್ಕೊಂಡಿದ್ದಲ್ಲ.
ನಿಮ್ ಕೈ ಮುಟ್ಟೆ ನನ್ಗ ತಾಳಿ ಕಟ್ಬೇಕ್ರಿ, ಅದೊಂದ್ ಬಾಳ ಆಸೆ ಐತ್ರಿ. ನನ್ಗೊಂದ್ ಸೀರಿ ತಾಳಿ ಇನ್ನೊಂದ್ ಜೋಡ್ ಕಾಲಂಗ್ರ.
ಹೋಲಿ ಹೋಲಿ, ನಾನು ಅದೇ ದಾರಿ ಕೈಲತ್ತೀನಿ.
ಸೀತಾ.
ಏನ ನನ್ನ ಹೆಸರು ಮುಂದೆ ಮಾಡ್ತಿ, ಗೊತ್ತಾಗಲ್ಲ ನಿನಗ?
ರಾಮ, ಅರ್ಜೆಂಟ್ ನಂದು ಟ್ರ್ಯಾಕ್ಟರ್ ಕಂತ್ ಕಟ್ಟಬೇಕಾಗ್ಯದ. ನೀವು ಏನೇ ಪರಿಸ್ಥಿತಿ ನಾನು ರೊಕ್ಕ ಕೊಡ್ರಿ.
ಇದು ನಮ್ಮ ಅಣ್ಣ ಮಾಡ್ಸಿದ್ರಿ, ಇದು ತಗೋರಿ.
ನಿಮ್ಮಂತವ್ರಿ ಕಟ್ಕೊಂಡ್ರ ಹೋಗೇಬೇಕಾಗ್ತದ.
ಒಬ್ಬ ಮಗ ಅನ್ನತ್ತೇಳಿ ಮದ್ವಿ ಮಾಡ್ದೆ. ಇಲ್ಲಿ ಮೆಕ್ಕೆಜೋಳ ಇಲ್ಲಿ ಹಾಕ್ಯಾನ, ಅಲ್ಲಿ ಗೋಧಿ ಹಾಕ್ಯಾನ, ಇಲ್ಲಿ ಜಮಿ ಹಾಕ್ಯಾನ. ಒಟ್ಟ ಮಾತೆ ಕೇಳಲಾಗ್ಯಾನ. ಹೆಂಡ್ತಿ ಎಲ್ಲಿ ಹೋತಾಳ ಅಲ್ಲಿ ಬೆನ್ನ ಹತ್ತಿ ಹೋಗಿ ಬಿಡ್ಲಾತನ. ಇವನಿಗೆ ಎಂದ್ ಬುದ್ಧಿ ಬರ್ತದೋ ಯಾರಿಗ್ ಗೊತ್ತ. ರಾಮು, ಏ ರಾಮು.
ಸೀತಾ, ಅವ್ವ ಕರೆಯತ್ತಾಳ, ಹೋಲಿ.
ಹಾ ನಡ್ರಿ, ನಾನು ಜರ ಕೆರದ ಇದು ಬುಟ್ಟಿ ಇಲ್ಲೇ ಇರ್ಲಕ್ ತಗೋರಿ.
ಬಾ. ಯಾಕೆವ್ವ ಕರದಿ?
ಏಪ, ಇವೆಲ್ಲ ಹಿಂಗೆ ಒಣ ಹಾಕಿದಿ, ಹ್ಯಾ ಮಾಡೋದೀಗ? ಇದು ಒಟ್ಟು ಕೆಲ್ಸ ನಮ್ಗೆ ನೀಗ್ತದ ರಾಮು? ಬರೇ ಹೆಂಡತಿ ಬಲೆ ಹೋಗಿ ಕುಂದಿರ್ತಿ.
ಅವ್ವ, ನಾ ಆಕಿನ ಬಲ್ಲಿ ಹೋಗಿ ಕೂತಿಲ್ಲ.
ಹಾ.
ಒಳಗ ಗೋಧಿ ಉಳ್ದಾವ, ಅವೆಲ್ಲ ತುಂಬಿ ಕೊಟ್ನಿ.
ಹಾ. ಹಾ.
ಇವೆಲ್ಲ ಕೇರಿ ಒಳಗೆ ಇಡ್ತಾಳ ಆಕಿನು. ನಾನು ಇವೆಲ್ಲ ಆರೈಕಿ ಚೀಲ ತುಂಬಿ ಇಡ್ಬೇಕಲ್ಲ.
ಹಿಂಗತಿಪ್ಪ.
ಹ್ಞೂನೇವ.
ಆಯ್ತ್ ಹೇಳಪ್ಪ, ಮಾಡ್ ಹೋರಿ ಅಂದ್ರ.
ಹ್ಞೂ ಆಯ್ತು.
ನನ್ ಮಗನಿಗೆ ರಾಮು ಅಂತೇಳಿ ಹೆಸರಿಟ್ಟಿದಕ್ಕ ಸ್ವಾರ್ಥಿಕ ಆಯ್ತು. ಸಾಕ್ಷಾತ್ ಶ್ರೀರಾಮಚಂದ್ರ ಇದ್ದಂಗೆ. ಆದ್ರ ಏನ್ ಮಾಡೋದು, ಆ ದೇವ್ರ ನನ್ ಮಗನಿಗೆ ಮಕ್ಳೇ ಕೊಡ್ಲಿಲ್ಲಲ್ಲ.
ರೀ ಅತ್ತಿ ಏನದು?
ಏನಿಲ್ಲ, ಇವೆಲ್ಲ ಹೊರಗೆ ಹಾಕಿರಿ, ಕೆಲಸ ಮಾಡಿ ಹೋಗ್ರಿ ಅಂದ್ರ ಮತ್ತೇನತ್ತಾರ?
ಸಾಕ್ರಿ, ಇನ್ನ ಅದಕ್ಕೆ ಇನ್ನ ತೂರ್ಬೇಕಲ್ಲ.
ಸೀತಾ ಯಾಕೋ ಸುಸ್ತಾಲತ್ತೇನ್ ನನಗೆ.
ಹೌದ್ರಪ್ಪ, ಬಿಸಿಲು ಹಂಗದ್ರಿ. ನೀವ್ ಆದ್ರ ಕುಂದ್ರಿ, ನಾ ತೂರ್ತೀನಿ.
ಅವ್ವ ಬೈಯತ್ತಾಳ, ಬಡ ಬಡ ಇಟ್ಟು ತುಂಬಿ ಒಳಗೆ ಒಯ್ದು ಹಚ್ಚನ.
ಹಾ. ಹ್ಞೂ ಹೌದ್ರಿ, ಯಾಕಂದ್ರೆ ಇವಾಗ ಧಗಿ ಭಾಳ ಅದ, ಮಳೆ ಗಿಳಿ ಬರಕತ್ತೈತಿ.
ಹ್ಮ್.
ಬರ್ಲಿ ಬರ್ತವ ನಮ್ಮಣ್ಣನು ಹಾನು ಹೆಂಡತಿ ಸೆರಗ್ ಬಿಟ್ಟು ಒಂದ್ ಗಳಿಗಿರಲ್ಲ. ವಾರ ನನಗ್ ಕಂಡ್ರ ಒಟ್ಟ ಸೇರಲ್ಲ. ಬರ್ಲಿ ಇವತ್ತು ಇವನಿಗದ ನನಗದ ಬರ್ಲಿ.
ಅಲ್ಲ ಆಯ್ತು, ಮತ್ತೆ ಹಿಡ್ಸದ್ಲೇನ ಆಟ? ಈಕಿನ ಸೊಲ್ಗೆ ಕೊಟ್ಟು ಕೊಟ್ಟು ತಪ್ಪು ಮಾಡೀನಿ. ನಾ ಮಾಡಿದ್ ನಾನು ಅನುಭವಿಸ್ಬೇಕಾಗೈತಿ. ಮಾತ್ ಮಾತಿಗೂ ಬರೀ ಸಿಡಕ್ ಬಿಡಕ್ ಅನ್ಕೋತಾ ಇರ್ತಾಳ. ಇವತ್ತೇನು ಹೊಸ ಗತ್ತಾಗಿರ್ಲ ನಾನು. ನಾ ಈಕಿಗೆ ಸೊಲ್ಗೆ ಕೊಟ್ಟು ಕೊಟ್ಟ ತಪ್ಪು ಮಾಡೀನಿ ಅಂತ ಅನ್ಸಾಕತ್ತೈತಿ. ಯಾಕೆ ಸುಮ್ಮನೆ ಇರಾಕತ್ತೀನಂದ್ರ, ಅಲ್ಲಿ ಅವ್ರ ಮನ್ಯಾಗ ನನ್ನ ತಂಗಿ ಕೊಟ್ಟಿವಿ. ಅಲ್ಲಿ ನನ್ನ ತಂಗಿ ಸಂಸಾರಕ್ಕ ಧಕ್ಕಿ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕ ಈಕಿ ಏನಂದ್ರು ಅನಿಸ್ಕೊಂಡು ಹ್ಯಾಂಗ್ ನಡ್ಕೊಂಡ್ರು ನಾ ಹಂಗ ನಡ್ಸ್ಕೊಂಡ ಹೊಂಟೀನಿ. ಇವತ್ತೇನ್ ರಂಪಾರಾಮಾಯಣ ಮಾಡ್ತಾಳೋ ಏನು.
ಹೋ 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 ಬರ್ಬೇಕ್ ಬರ್ಬೇಕ್ ಸಾಹೇಬ್ರು.
ಯಾಕ ಸುಮ ಮನಿ ಬಾಗ್ಲಿ ಕೀಲಿ ಹಾಕಿ ಹಿ- ಹಿಂಗ ಕೈಯಾ ಚೀಲ ಹಿಡ್ಕೊಂಡ್ ಕೂತಿ ಎಲ್ಲಿ ಹೊಂಟಿ ಏನ?
ಹ್ಮ್. ನಿಮ್ಮಂತವ್ರಿಗೆ ಕಟ್ಕೊಂಡ್ರ ಹೋಗೇಬೇಕಾಗ್ತದ ಹ್ಮ್ ತವರ್ ಮನೆಗೆ.
ಅಲ್ಲ ಸುಮ, ತವ್ರ ಮನೆಗೆ ನೆನೆಸುವಂಗ ಆ, ಇಲ್ಲಿ ಗಂಡನ ಮನ್ಯಾಗ ನಿನಗೇನ್ ಕಮ್ಮಿ ಆಗೈತಿ? ಆ, ಹೋಗುದ್ ಹೋಗಿ ಈಗ ಯಾವ ನಡ್ಬರ್ಕ ಹಬ್ಬ ಹರಿದಿನ ಏನೂ ಇಲ್ಲ. ಆ, ನಡ್ಬರ್ಕ ಯಾಕೆ ಹೊಂಟಿ ಸುಮಾ?
ಹಬ್ಬ ಹೊರದಿನ ಅಮಾಸಿ ಹುಣ್ಣಿಮೆ ಅನ್ಕೋತ್ ಕುಂದ್ರಲ್ಲ. ನಮ್ಮ ಅಪ್ಪನ ಮನಿಗ್ ಹೋಗ್ಬೇಕಂದ್ರ ಹೋಗೇಬೇಕು. ನಮ್ಮ ಅಣ್ಣಂದು ನಮ್ಮ ಅವಂದು ಮಾರಿ ನೋಡೋದ ನನಗ. ಬರ್ತಿದ್ರ ಬಾ, ಬರ್ಲಿಕ್ಕಿಲ್ಲ ಶೆಟ್ಟಿ ಬರ್ರಿ ಸುಮ್ಮನೆ ಹೋಗಮ್ಮ.
ಸುಮಾ, ಈಕಿ ಇಲ್ಲಿದ್ರು ಒಂದ್ ಚಿಂತಿನ, ಅಲ್ಲಿ ಹೋದ್ರು ಒಂದ್ ದೊಡ್ಡ ಚಿಂತಿನ. ಹೋಗುದ್ ಹೋಗ್ತಾಳ, ಸುಮಾರು ಇದ್ದು ಬರ್ತಾಳ. ಅಲ್ಲಿ ನನ್ನ ತಂಗಿಗೆ ಏನ್ ತ್ರಾಸ್ ಕೊಡ್ತಾಳೋ ಏನೋ, ಅದ ಒಂದ್ ಚಿಂತೆ ಆಗ್ಬಿಟ್ಟೈತೆ ನನಗೆ. ಏನ್ ಮಾಡೋದು ಏನ್ ಬಿಡೋದು.
ಒಂದೇ ನಿಮ್ ಅತ್ತಿ ಬಲ್ ಹೋದೆ ನೀನ್ ಚಂದೇ ಮಾಡಾರ, ಸುಮ್ಮ ಇರ್ಬೇಕಲ್ಲಿ.
ರಾಮು, ಬಿಸಿಲೈತೆಪ್ಪ, ಊಟಾದು ಮಾಡಾಕತ್ರಿ ಬರ್ರಿ. ಇವ್ ಅಡ್ಡು ಕೂಡಿ ಬಿಸಿಲನ್ನಲ್ಲ ನೆಳ್ಳನ್ನಲ್ಲ ದುಡ್ದೇ ದುಡಿತಾವ, ಬಾ ಅಂದ್ರ ನೆಳಿ ಬರಲ್ರು ನೋಡು.
ಹ್ಞೂ ರೀ ಐತಿ, ಇವೆಲ್ಲ ತುಂಬಿ ಊಟ ಮಾಡ್ಲಿಕ್ ಹೋಗ್ತೇವ್ರಿ. ಸುಮ್ನೆ ಹಸು ಆಗ್ಯದ್ರಪ್ಪ, ಬಿಸಿಲು ಹತ್ತೈತಿ.
ಏನ್ ದಗದ ಯವ್ವ, ಇವ್ರದ್ ಅಂಗಳ ತುಂಬಾ ಎಲ್ಲಾ ಚಾಚ್ಕೊಂಡ್ ಕೂತಾರಲ್ಲ, ಎಲ್ಲಿದ್ದಿದೆ ಯವ್ವ?
ಇವ
ಏನ್ ಹೇಳದ್ ಕೇಳೋದಿಲ್ಲ ಏನ್ ನಿನಗ?
ಬಂದೆ ಸುಮ, ಈಗ ಬಂದಿ?
ಸುಮಾ ಒಬ್ಬಕ್ನೇ ಬಂದಿ, ಅಣ್ಣ ಬರ್ಲಿಲ್ಲ ಸಂಗಟ?
ಹ್ಮ್ ಬಂದಿಲ್ಲ.
ಹಾ ಮಾಮ ಆರಾಮದನವ? ಯಾಕೋ ಆರಾಮದಿ? ಬಾ.
ಬಾರ ಪುಟ್ಟ ಬಾ ಇಲ್ಲಿ.
ದಮ್ ದಮ್ರಿ ವೇಣಿ, ಇಲ್ಲ ಇಲ್ಲ ತಾರೆ ಈ ಕಡೆ.
ಇನ್ನ ಈಗ ಬಂದಾಳ ತಂಗಿ, ಒಂಚೂರು ನೀರ ತೊಂಬ, ಬಿಸಿಲಾಗ ಬಂದಾಳ, ಗೊತ್ತಾಗ್ತದಿಲ್ಲ ಸ್ವಲ್ಪ. ಹೋಗ್ ಸೀತಾ, ನೀರು ತೊಂಬ ಹೋಗ್. ಬಾರ ಅಲ್ಲಿ ಹೋಗ್ ಕೂತಾಳ ಬಾ.
ಆರಾಮಿದ್ದೀರಿ?
ಆರಾಮಿದ್ದೀನಿ.
ಯಾಕೆವ ಹಿಂಗ್ ಬಂದಿದಿ, ಹಳೆ ಬಂದಿಲ್ಲಲ್ಲ?
ಹಾ ಹಾ ಬರ್ತೀನಿ ಅಂದಿದ ಅವನು, ಬಿಟ್ಟು ಬಂದಿನಿ. ಮಾರಿ ನಿಜವಾನ್ ಅನ್ಸಿತ್ತು ನಿಂದು ಅಣ್ಣಂದ್, ಅದಕ್ಕೆ ಬಂದಿದ. ಏನ್ ಯಾವ ಈ ಸಾತಿ ರಾಸಿ ಜೋರೇ ಆದಂಗ ಕಾಣಸ್ತದ, ಏನ್ ಹಂಗ ತುಂಬಾ ಹರಿವಿಟ್ರಿಯಲ್ಲ. ಹಾ ಹಾ ಹಂಗೆ ನಾಕ್ ಚೀಲ ಹೇರ್ ಕಳವ್ರಿ.
ಸೀತಾ, ಸೀತಾ, ಯಾಕೆ ಕಣ್ಣೀರ? ತಂಗಿ ಹಂಗ ಅಂದದಕ್ಕ ಮನ್ಸಿಗೆ ನೋವು ಆಯ್ತೇನು? ಸಣ್ಣಕ್ಕಿದ ಏನು ಗೊತ್ತಾಗಲ್ಲ. ನೀರು ತೋ, ನೀರು ಕೊಟ್ಟು ಒಳಕಾರ ಊಟ ಮಾಡ್ತಾನೆ ಎಲ್ಲರೂ, ನಾವು ಊಟ ಮಾಡೋ ಇನ್ನ ಕೆಲಸ ಭಾಳ. ಹೋಗ್ ನೀರು ತೋ.
ಇಲ್ರಿ, ನಾ ಸಿಟ್ಟಿಗೆ ತಿಳ್ಕೊಂಡಿಲ್ರಿ. ಯಾಕಂದ್ರ ಒಮ್ಮೆ ಖುಷಿ ತೊಂದ್ರ ಅಲ್ರಿ, ಸ್ವಲ್ಪ ಮನ್ಸಿಗೆ ಬೇಜಾರ, ಹಂಗೇನಿಲ್ರಿ. ನೀರ್ ಕೊಟ್ಟು ಬರ್ತೀನಿ ನಿಮ್ ತಂಗಿ.
ಕೆಲಸ ಮಾಡಿ ದಣಿದಿರ್ತೇವು, ಅದಕ್ಕೆ ಮತ್ತೆ ಎಲ್ಲಿ ಖುಷಿ ಕೊಟ್ಟು ಇದು ಮಾಡ ಅಂತೇಳಿ ಇಸ್ಕೊಂಡ್ ಹೋಗಿ ನೀರು ಕೊಟ್ಟು ಬಾ.
ಹಾ ಆಯ್ತಾಯ್ತು.
ನಾನು ಹೆಂಡ್ತಿ ಸ್ವಲ್ಪ ಮೃದು ಸ್ವಭಾವದಕ್ಕಿದಾಳ. ನಮಗೊಂದು ಮಗು ಆಯ್ತಂದ್ರೆ ನನ್ನ ಹೆಂಡತಿ ಎಷ್ಟು ಖುಷಿಯಾಗಿರ್ತಾಳೆ. ಆ ದೇವ್ರು ನಮ್ಮ ಮರುಗೆ ಅಂತ ಕಡಿಮೆ ಮಾಡ್ತಾನೆ ಗೊತ್ತಿಲ್ಲ.
ಎಲ್ಲ ಮನ್ ಕಡೆ ಎಲ್ಲ ಆರಾಮಿದ್ರಲ್ಲ?
ಅಂತ ನೀರ್ ತಂದ್ ಕೊಟ್ಟಿದಿ.
ತಂಗಿ ಬಾಯಿಲೆ ಹೇಳಿದ್ರ ಆತಿತ್ತಲ್ಲ, ನೀರ್ ಯಾಕ್ ಚಲ್ದಿ?
ಇಲ್ಲ, ಅವ್ ಹೊಲ್ಸಿದ್ದೇನು ಮತ್ತ ನೀರ್ ತಂದ್ ಕೊಡ್ಲಿ?
ಜಗಳ ಚಿಪಾಟಿ ಹಾಕುತ್ತ ನೀರ್ ಕೊಡತ್ತೀನಿ, ಮತ್ತೆ ಬ್ಯಾರೆ ಬ್ಯಾರೆ ಮತ್ತೇನ್ ತಂದ್ ಕೊಡ್ಬೇಕತ್ತಿ? ಬ್ಯಾಡ್ ಬಿಡು, ನೀರೇ ನಿಂದು, ನಿನ್ ನೀರೇ ತಿಳ್ದಂಗ ಆಗ್ಯಾವ.
ಆಯ್ತ್ರಿ ಅತ್ತಿ, ಅಡಿಗೆ ಏನಾರ ಮಾಡ್ಲೇನ್ರಿ?
ಮಾಡ ಹೋಗ್ ತಂಗಿ.
ಹಿಂಗ ಮಾಡಿ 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 ಈ ಸಂಸಾರ ಇಲ್ಲಿಗ್ ಬಂದ್ ಕೂತದ್ ನೋಡ್ ನಿಂದು. ಎಲ್ಲಾ ಹಾಳ್ ಹತ್ತಿ ಕಳೆ ಸಸಿ ಕಂಟ್ರೋಲ್ದಾಗ ಇಟ್ಕೊಳಕ್ ಬರಲ್ಲ ನಿನಗ.
ಸುಮ್ಮ ಏನ್ ಮಾತಾಡ್ಲಾತಿದಿದು?
ಮಾತಾಡದೆ ಮಾತಾಡ್ಲತ್ತೀನಿ, ಅವ್ರಿಗ ಏನ್ ಉಪಯೋಗ ಅದ, ನಿನಗ್ ಬದಲ್ ಬುದ್ಧಿ ಇಲ್ಲ.
ನಡಿ ತಂಗಿ, ಊಟಕ್ ನಡಿ, ಮೊಮ್ಮಗನಿಗೆ ಕರ್ಕೊಂಡ್ ನಡಿಯವ.
ಯವ್ವ ಯವ್ವ ನಾ ಉಂಡೇ ಬಂದೀನಿ.
ನಡಿ, ಒಂದ್ ಕಡೆಗಾರ ಹೋಗ್ಬರ ನಡಿ.
ನಡಿ ನಡಿ, ಆಧಾರ್ ಕರಮ್ ನೋಡಮ್ ನಡಿ.
ರೀ ಭಾಳ ತನ ಐತ್ರಿ, ನಿಮ್ ತಂಗಿ ಬೇರೆ ಊಟ ಮಾಡಾಳ ಯಾರಕ್ಕೂನ.
ಹ್ಮ್ ಆಡ್ತಾರ ಬಿಡು, ಅವ್ರದ್ದು ಯಾಕೆ ವಿಚಾರ ಮಾಡತ್ತೀವಿ?
ಮತ್ತೆ ಈಗಾರ ಬಂದಾರಲ್ರಿ, ಯಾಕೆ ನಮ್ಮ ಅಣ್ಣ ಬಿಟ್ಟು ಒಬ್ಬಾಕನೆ ಬಂದಾಳ ನೋಡ್ರಿ ಈ ಸಲ ನಿಮ್ ತಂಗಿ.
ನನ್ನ ತಂಗಿ ಭಾಳ ಸ್ವಾಭಿಮಾನದಕ್ಕೆ ಅದ. ಆಕಿ ಯಾರು ಏನಾರ್ರಿ ಅಂದ್ರ ಅಂದ್ರ ನಮ್ಮ ಮಾರಿ ನೋಡತನ ಆಕಿ ಜೀವ ಸಮಾಧಾನ ಆಗಲ್ಲ, ಅದಕ್ಕೆ ಬಂದಾಳ.
ಹೌದ್ರಿ, ಏನ್ ಮಾಡದ್ರಿ, ನಿಮ್ಮ ಅವ್ವ ಅದಾರ ಬರ್ತಾರ ಹೋಗ್ತಾರ, ನಮ್ಗೆ ಯಾರ ನಮ್ಮ ಅಣ್ಣ ನಾವ್ ಇಬ್ರೇ ಅದೀವಿ. ಏನೋ ನನಗೆ ಅಲ್ಲಿ ಹೋಗ್ಯಾರ ಏನ್ ಮಾಡದ್ರಿ, ಬಂಗಾರ ಅಂತ ನೀವೇ ಇದ್ರಲ್ಲ ಸಾಕ್ ನನಗ. ಆ ಮನಿ ಹೋಗೋದ್ ಬೇಡ, ಅವ್ರ ಸಂಸಾರದಾಗ ಅವ್ರ ಚಲೋ ಇದ್ರ ಸಾಕ್ ನೋಡ್ರಿ. ಏನೋ ಒಂದ್ ಜರ ಬೆಳ್ದೀವಲ್ರಿ, ಒಂದ್ ಎರಡ್ ಚೀಲ ಕೊಟ್ಟು ಹತ್ಬಿಟ್ಟನ್ರಿ ಈಗ.
ಒಯ್ಲಿ ಅವ್ರಿಗೆ ಯಾರು ಬೇಡತ್ತಾರ?
ರೀ ಈ ಸಲ ರೀ ಮಣೂರಕ ಜಾತ್ರೆ ಅದಲ್ರಿ ಎಲ್ಲಮ್ದು, ನಾಳೆ ಬತ್ತಲ್ರಿ.
ಹ್ಮ್ ಹ್ಮ್ ಹಾ ಬರ್ತಾರ ನಾಳೆ. ಹಾ
ಅರ್ಧಾಗ್ರಿ ಈ ಎತ್ತಿನ ಗಾಡಿ ಕಟ್ಕೊಂಡು ಜಾತ್ರೆಗ್ ಹೋಗಮ್ರಿ.
ಹೋಗಲ್ಲ.
ಮತ್ ಅರ್ಧಾಗ್ರಿ ನಾ ಈ ಸಲ ಒಂದು ಸೀರೆ ಕೊಡಿಸ್ತೀರಿ
ಒಂದ್ ಯಾಕೆ ಎರಡು ತಗೋ.
ಖರೆ ರೀ?
ಹ್ಮ್
ನಾ ದೇವ್ರಿಗೆ ಹೋಗೋ ಒಂದ್ ಸೀರೆ ಬೇಕು ನೋಡ್ರಿ.
ಎರಡು ಸೀರೆ ತೊಳಕತ್ತಿ ಎರಡು.
ಅದು ಸೀರೆ ಉಟ್ಕೊಂಡು ಭರ್ಜರಾಗಿ ತಯಾರಾಗಿ ಹೋಗ್ಬೇಕ್ರಿ ನಾವು ನೀವು.
ಆಯ್ತು ಆಯ್ತು.
ಹಾ
ಹ್ಮ್
ಯವ್ವ ಕೇಳಿಸ್ಕೊಂಡಿ, ಸೀರೆ ಬೇಕತ್ ಸೀರಿ ಮ್ಯಾಲ ಮ್ಯಾಲ ತವ್ರ ಮನಿಗ್ ಬಂದ್ ಹೋಗೇ ಹೋಗ್ತೀನಿ, ಒಂದ್ ಸೀರಿ ಗೊತ್ತಿಲ್ಲ ನಿಮ್ಮದು. ನೋಡಲಿ ನಿನ್ ಸೊಸಿಗ್ ಸೀರಿ ಬೇಕತ್ತ.
ಏವ್ವ ನನ್ ಸೊಸಿ ಮಗ ಎಷ್ಟ್ ಚಂದ ಕೂತಾರ ನೋಡು.
ಎಷ್ಟ್ ಚಂದ ಕೂತಾಳ ನೋಡು. ಹತ್ತು ವರ್ಷ ಆಯ್ತು ಮದುವೆ ಆಗಿ, ಒಂದ್ ಹೊಟ್ಟೆ ಹುಳ ಸುಟ್ಟಾಕ ಹುಟ್ಟಿಲಿಕ್ಕಿಗಿ. ಬರೋ
ಸೀತಾ, ಲೈಟ್ ಬಂದು ನಾನು ಜರ ಕಬ್ಬಿ ನೀರು ಬಿಡ್ತೀನಿ, ನೀನು ಒಂದ್ ಸ್ವಲ್ಪ ನಿಂಬಿಕಾಯಿ ಹಿರಿ.
ಹಾ ಹಾ ಆಯ್ತಾಯ್ತ್ರಿ ಮಾಡ್ರಪ್ಪ.
ಹ್ಮ್ ಹುಷಾರಿ ಹುಳ ಹೋಗ್ಬಿಟ್ಟಿ.
ಹಾ ಹಾ ಆಯ್ತಾಯ್ತ್ರಿ. ಅಲ್ಲ, ಇಂಥ ಗಂಡ ಪಡ್ಕೋಬೇಕಂದ್ರ ಪುಣ್ಯ ಮಾಡಿರ್ಬೇಕು ನೋಡ್ರಿ. ಎಟ್ರ ಜೀವ ಇಟ್ಟಾರ. ನನ್ನ ಹೊಟ್ಯಾಗ ಒಂದ್ ಹುಟ್ಟಿಲ್ ಹುಟ್ಟಿ ಕೂಸಿಲ್ಲ ಅಂದ್ರ ಕೂಡ ಕೂಸಿನಂಗ್ ಜಾಕ್ ಮಾಡ್ತಾನ. ಎಲ್ಲರಿಗೂ ಇಂಥ ಗಂಡ ಒಂದ್ ಸಿಗ್ಬೇಕು ನೋಡು. ಎಟ್ಟೆ ದುಡಿದ್ರು ಪರವಾಗಿಲ್ಲ, ಅವ್ರ ಮನ್ಸಿಗೆ ಬಂಗಾರ ಬಂಗಾರ ಇದ್ದಂಗ.
ಯವ್ವ ಅವ್ರಿಬ್ರು ಹಂಗ ಕೂತ್ರ ಬಿ ನೀನ್ ಏನ್ ಹೇಳೋದು ಕೇಳೋದು ಏನೇ ಇಲ್ಲ ಏನು? ಆ
ಯವ್ವ ಬಿಸಿಲದ ಕೂತಾರ ಕುಂದ್ರಿ ಬಿಡು, ಎಲ್ಲಾ ಅವ್ರದೇ ಅದ.
ಅಂದ್ರ ನಂದೇನು ಇಲ್ಲ ಏನವ ಇಲ್ಲಿ?
ತಂಗಿ, ನೀ ಏನು ಕೊಟ್ಟ ಹೆಣ್ಣ ಕುದ್ ಹೊರ್ಗ.
ಹಾ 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 ಅಂದ್ರ ಸತ್ತಾಳೆ ಅಂತ ತಿಳ್ಕೊಂಬಿಟ್ಟೇನವ?
ಹಂಗ್ಯಾಕ್ ಮಾತಾಡ್ತೇವ? ಇರೋರು ನೀವೇ ಎರಡು ಮಕ್ಳು ಕಣ್ಣಿದ್ದಂಗ.
ಹಾ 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 ಕಾಣಸ್ಲತ್ತದ ಕಾಣಸ್ಲತ್ತದ ನನಗ. ಒಂದ್ ಕಣ್ಣಿಗ್ ಬೆಣ್ಣಿ, ಒಂದ್ ಕಣ್ಣಿಗ್ ಸುಣ್ಣ. ಹಾ.
ಏ ಹುಚ್ಚಿ, ಹಂಗ್ಯಾಕ್ ಮಾತಾಡ್ತಿ? ನಿನ್ನ ಅಣ್ಣ ನಿನಗ್ ಬಿಟ್ಟು ಕೊಟ್ಟಾನೇನು?
ಹಾ, ಅಣ್ಣೇನ್ ಬಿಟ್ ಕೊಟ್ಟಿಲ್ಲವ, ಬಿಟ್ ಕೊಟ್ಟಿಲ್ಲ. ಖರೆ ಮಾಡಿದಿಲ್ಲ ನಿನ್ ಮುದ್ದಿನ ಸೊಸಿಗೆ. ಹತ್ತು ವರ್ಷ ಐತ್ ಮದ್ವೆಯಾಗಿ, ಒಂದ್ ಹುಳಾನು ಹುಟ್ಟಿಲ್ಲಕಿನ್ ಹೊಟ್ಯಾಗ ಇಟ್ಕೊಂಡ್ ಕೂತಿದ್ದಲ್ಲಕಿ ಮನ್ಯಾಗ. ಗೊಡ್ಡಿ ಮಾರಿ ನಾ ನೋಡ್ಬೇಕ್ ದಿನ ಹೊತ್ತು ಹೊಂಟ್ರ. ಬಾ ಅತ್ತಿರಿ ಏನ್ ತವ್ರ ಮನಿ ಬ್ಯಾಡತ್ತಿರಿ?
ಮೈಂದವ ಸುಮ್ಮ ಹತ್ತು ವರ್ಷ ಆಯ್ತು ಮಕ್ಕಳೇ ಆಗಿಲ್ಲ. ನನ್ಗ ಬಹಳ ಚಿಂತೆ ಆಗ್ಯದ. ನನ್ ಸೊಸಿಗೊಂದು ಕೂಸು ಹುಡ್ತಂದ್ರ ಆಕಿನ ಬಾಳೆ ಬಂಗಾರ ಆತದವ.
ಹಾ, ಹೊಯ್ಂದ್ ಹೊಯ್ಂದವ, ಬಂಗಾರ ಆತದ ಬಂಗಾರ ಆತದ. ಇಲ್ಲ ನನ್ನ ಬಾಳಕ್ ಬೆಂಕಿನಿ ಹತ್ಯದ.
ಹುಚ್ಚ ಹುಡುಗಿ ಸಣ್ಣಕ್ಕಿರ್ಲಕ್ಕಾಗೆ ಇದೇ ಸಿಡುಕ್ತಾನೇ ಅದ. ನಡಿ ಹೋಗನ್ ಬಾ.
ಏ ಬಾರಪ್ಪ ಬಾ ಹೋಗಣ. ಇಲ್ ಬಾ ಇಲ್ ಬಾ ಇಲ್ ಬಾ.
ಏನ್ ನಿನ್ ಹೆಸರ? ಆ ಶಾಣದ ಹಳೆ ಅಂದ್ರೆ ಹಿಂಗಿರ್ಬೇಕು. ಚೋಟಿ
ಚಿಚಿ, ನನ್ ಮಗನಿಗೆ ಮುಟ್ಟಬೇಡಿ.
ತಂಗಿ, ಹಂಗ್ಯಾಕ? ಅವ ಬಿ ನನ್ನ ಹಳೆ ಅಲ್ಲೇನು?
ಹಾ, ನಮ್ಮ ಅಣ್ಣ ಬಟ್ಟೆ ಹಳೆಯ, ನಿನಗಲ್ಲ.
ನಿಮ್ಮ ಅಣ್ಣಗಾದ್ರೇನು ನನಗಾದ್ರೇನು ಎಲ್ಲ ಒಂದೇ ಅಲ್ಲ ತಂಗಿ. ಎಟ್ಟೆಲಿ ನಮ್ ನಮ್ಮ ಅಣ್ಣನ್ ಮುದ್ದಿನ ಮಗ ಅಂತಾನೆ.
ಚಿಚಿ, ಅಪ್ಪಯ್ ಬಾರೋ, ಅಲ್ಲಿ ಹೋತ್ ಬಾ. ಬಾ.
ಅಕ್ಕಿ ಮಾತಾಡೋದು ಏನ್ ತಪ್ಪದ?